ನೋಡಿ, ಕಾನೂನು ತನ್ನದೇ ಆದಂಥ ಕ್ರಮ ಕೈಗೊಳ್ತದೆ.
ಸರ್, ಇದರ ರಾಜಕೀಯ ಹಿನ್ನೆಲೆ ಇರೋದ್ರಿಂದ ಇದು ಆಗ್ತಿದೆ ಅಂತ.
ಅಲ್ಲ, ಇದರಿಂದ
ನೋಡಿ, ನಾವು ಈಗ SIT ಇದೆ, ತನಿಖೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವೇನು ಮಾತನಾಡಕ್ಕೆ ಹೋಗಬಾರ್ದು. ವಿಶೇಷವಾಗಿ ನಾನು ಒಬ್ಬ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. SIT ರಚನೆ ಆಗಿದೆ. ಕಾನೂನು ತನ್ನ ಕ್ರಮ ಕೈಗೊಳ್ತದೆ. ಸತ್ಯ ಅಸತ್ಯ ಅದೆಲ್ಲವನ್ನು ಕೂಡ ಕಾನೂನು ಬಯಲುಗೊಳಿಸ್ತದೆ.
ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ, ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನೋಡಿ, CD ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ತಿಳ್ಕೊಂಡು ಕಾಂಗ್ರೆಸ್ ನಾಯಕರು ಇದನ್ನು ಮಾಡಕ್ಕೆ ಹೇಳಿದ್ರ. ಮತ್ತಿದು CD ವಿಚಾರಗಳು, ಇದು ಭಾಳ ಕೀಳು ಮಟ್ಟದ ಕೆಲಸಗಳು. ಎಲ್ಲೋ ಒಂದು ಕಡೆ ಚುನಾವಣೆಗಳು ಮುಗಿದ ಮೇಲೆ ಇವತ್ತು ದಿವಸ ಎಲ್ಲ ರಾಜಕೀಯ ಪಕ್ಷಗಳು ಕೂತ್ಕೊಂಡು ಈ CD ವೈಯಕ್ತಿಕ ವಿಚಾರಗಳು, ಇದು ಪ್ರಜ್ವಲ್ ರೇವಣ್ಣ ಕೇಸು ಇದು ಅತಿರೇಕ ಆಯಿತು, ಇದು ಬೇರೆ. ಈಗ ಎಷ್ಟೋ ಕೇಸ್ನಲ್ಲಿ ವೈಯಕ್ತಿಕ ಕೇಸ್ಗಳಲ್ಲಿ ಇವತ್ತು ದಿವಸ ಈ ಯಾರನ್ನೋ ಶಿಕ್ಷೆ ಹಾಕುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ದು, ಇಂಥವೆಲ್ಲ ನಡೀತದೆ. ಅದು ಭಾಳ ಕೀಳು ಮಟ್ಟದ್ದು. ಆದರೆ ಪ್ರಜ್ವಲ್ ರೇವಣ್ಣ ಕೇಸ್ಗೆ ನಾನು ಇದನ್ನು ಫೋನ್ ಮಾಡಿದೆ. ಭಾಳ ಅತಿ ಗಂಭೀರವಾದಂಥ ಅಪಾದನೆ, ಸುಮಾರು 2-3 ಸಾವಿರ ಜನರ ಒಂದು ಬಾಳನ್ನು ಇವತ್ತು ದಿವಸ ಹಾಳು ಮಾಡಿದ್ದು ಅಂಥೇಳಿ ಮಾಧ್ಯಮದಲ್ಲಿ ಇವತ್ತು ಎಲ್ಲನೂ ಕೂಡ ನಾವು ನೋಡಿದ್ದೀವಿ. ಸತ್ಯಾಸತ್ಯತೆ ಇವತ್ತು SIT ತನಿಖೆ ಆದಮೇಲೆ ಹೊರಬರ್ತದೆ.
ಸರ್, ಈಗ ಹನಿ ಟ್ರ್ಯಾಪ್ ಮಾಡುವಂಥದ್ದು, ರಾಜಕಾರಣಿಗಳ ಟಾರ್ಗೆಟ್ ಮಾಡಿ ಹನಿ ಟ್ರ್ಯಾಪ್ ಮಾಡೋದು ಸರ್, ಇದಕ್ಕೆ ಏನಾದ್ರು ಸರ್ ಈ
ಇದು ಭಾಳ ಇದು ಎಲ್ಲೋ ಒಂದು ಕಡೆ ಇದು ಕೀಳುಮಟ್ಟದ್ದು. ಇದನ್ನು ಬಿಟ್ಟು ನಾವು ಹೊರಗೆ ಬರ್ಬೇಕು. ಯಾಕಂದ್ರೆ ಜನ ಈಗ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಇವಾಗ ಜನ ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ ನಾನು, ಪಕ್ಷಾತೀತವಾಗಿ ಹೇಳ್ತೀನಿ, ಜನ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಇದು ಹನಿ ಟ್ರ್ಯಾಪ್ ಮಾಡುವಂಥದ್ದು, ಇಂಥ ಚಿಲ್ಲರೆ ಕೆಲಸ, ವೈಯಕ್ತಿಕವಾಗಿ ನಾವು ಮಾತಾಡೋವಂಥ ನಮ್ಮ ಪಕ್ಷದ ಪಾಲಿಸಿ, ಅವ್ರ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಸಾಧನೆ, ಅವ್ರ ಪಕ್ಷದ ಸಾಧನೆ ಟೀಕೆ ಮಾಡುವಂತೆ ಚುನಾವಣೆ ಒಂದು ಆರೋಗ್ಯಕರವಾದಂಥದ್ದು ಟೀಕೆ ಟಿಪ್ಪಣಿ ನಡೀಲಿ, ಅಭಿವೃದ್ಧಿ ಬಗ್ಗೆ, ಅವರ ವೈಫಲ್ಯ ಬಗ್ಗೆ, ಅವ್ರ ಭ್ರಷ್ಟಾಚಾರ ಬಗ್ಗೆ ಇವೆಲ್ಲನೂ ಕೂಡ ಆಗಲಿ. ಆದರೆ ಈ ಹನಿ ಟ್ರ್ಯಾಪು, ಈ CD ಎಲ್ಲೋ ಜನರಿಗೆ ಹೇಸಿಗೆ ಬರ್ತಾ ಇದೆ, ಹೇಸಿಗೆ ಬರ್ತಾ ಇದೆ. ಇದು ಇಲ್ಲಿಗೆ ನಿಲ್ಲಬೇಕು. ಆದರೆ ಇದನ್ನು ನಾವು ಪ್ರಜ್ವಲ್ ರೇವಣ್ಣ ಕೇಸಿಗೆ ನಾನು ಟ್ಯಾಗ್ ಮಾಡಲ್ಲ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಕೇಸು ಭಾಳ ಗಂಭೀರವಾದಂಥದ್ದು. ಯಾವ ಮಟ್ಟಕ್ಕಿದೆ ನನಗೆ ಗೊತ್ತಿಲ್ಲ. ಅದು ಮಾಧ್ಯಮದಲ್ಲಿ ನೀವು ತೋರಿಸೋ ಪ್ರಕಾರ 1000, 2000, 3000 ಏನೇನೋ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ ಅದು ನಾನೇನು ಹೇಳೋಕ್ಕಾಗಲ್ಲ. ತನಿಖೆಯಿಂದ ಹೊರಬರ್ತದೆ.
ಅಲ್ಲ, ಈ ಇಷ್ಟೆಲ್ಲ ನಡೀತಾ ಇದೆ, ಮೈತ್ರಿ ಅವರು BJP ಮತ್ತು JDS ಮೈತ್ರಿ ಇದೆ, ಆದ್ರೆ ಇದು ಯಾವುದು ಮತದಾನ ಮೇಲೆ ಇಫೆಕ್ಟ್ ಆಗಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ, ಸಂಬಂಧ ಇರ್ತದೆ. ಯಾಕಂದರೆ ಈಗ ಅದು ಮಾಡಿದ ಮೇಲೆ ಅವರು ಕೂಡ ಮೈತ್ರಿ ಪಕ್ಷದ ಮೇಲೆ BJPಯವರು ಮಹಿಳೆಯರ ಬಗ್ಗೆ ಭಾಳಷ್ಟು ಗೌರವವನ್ನು ಇತರ ವಿಚಾರಗಳು ಮಾತಾಡ್ತಾರೆ. ಅಂತ BJPಯವರು ಅಥವಾ ಕಾಂಗ್ರೆಸ್ನವರು ನಾವು ಯಾರೂ ಇವ್ರಿಗೆ ಇಂಥ ಕೆಲಸ ಮಾಡೋದು ಹೇಳಿಲ್ಲಲ್ಲ. ಏನು ಪ್ರಜ್ವಲ್ ರೇವಣ್ಣಗೆ ಯಾರು ಅವ್ರ ತಾಯಿ ತಂದೆಯವರು ಹೇಳಕ್ಕಿಲ್ಲ ಅಂತ ಕೆಲಸ ಮಾಡಂತ ಹೇಳಿ.
ಅವನ ಮೇಲೆ ಆರೋಪ ಸತ್ಯ ಇದ್ದರೆ ಇದು ಭಾಳ ಒಂಥರ ಹೀನ ಕೃತ್ಯ, ಇದು ಹೇಯ ಕೃತ್ಯ, ಇದು ಮಾಡಿದ್ದು ಸೈಕೋ ಅಂತಾರೆ ಇದಕ್ಕೆ. ಅಂತದ್ದು ಮಾಡಿದ್ರೆ ಲೈಕ್ ಸೈಕೋ.
ಅಲ್ಲ, ಮತದಾನ ಮೇಲೆ ಇಫೆಕ್ಟ್ ಆಗುತ್ತೆ ಅಂತೀರಾ ಸರ್? ಇದು ಮತದಾನ ಮೇಲೆ ಇಫೆಕ್ಟ್ ಆಗುತ್ತದಂತ?
ಸ್ವಾಭಾವಿಕವಾಗಿ ಸ್ವಲ್ಪ ಆಗ್ತದೆ. ಮಹಿಳೆಯರು ಸ್ವಲ್ಪ ಸಹ ಈ JDS ಪಕ್ಷ ಬಗ್ಗೆ ಒಂದು ಅಸಹ್ಯಕರವಾದಂಥ ವಾತಾವರಣ ಇರೋದ್ರಿಂದ ಒಬ್ಬ ಮಹಿಳಾ ಮತದಾರರು ಒಂದು ಸಹ ಮತ್ತು ಇನ್ನುಳಿದವರು ಕೂಡ ಸ್ವಲ್ಪ ಅವ್ರ ಮೇಲೆ ಬೇಸರ ಮಾಡ್ಕೋತಾರೆ.
ಈ ಪ್ರಜ್ವಲ್ ಇದೇನು ಪ್ರಕರಣ ನಡೀತು, ಇದು ಕಾಂಗ್ರೆಸ್ ಇದ್ದಾಗಲೇ ಅವಾಗೇನು ಮೈತ್ರಿ ಸರ್ಕಾರ ಇತ್ತು ಅವಾಗಲೇ ನಡೆದಿತ್ತಿದು ಅಂತ.
ಕಾಂಗ್ರೆಸ್ನವ್ರು ಏನು ಮಾಡಂತ ಹೇಳಿದ್ರು? ನಾವೇನು ಮಾಡಂತ ಇದ್ವಿ? ಅಥವಾ ನಾವು ಮಾಡೋದು ನೀವು ಮಾಡ್ತೀರೇನು? ನಾನು ಯಾರು ಕಾಂಗ್ರೆಸ್ನವ್ರು ಇದು ಮಾಡ್ರಪ್ಪ ಅಂದ್ರೆ 2-3 ಸಾವಿರ ಮಂದಿ ಮಹಿಳೆಯರ ಮೇಲೆ ಯೂಸ್ ಮಾಡ್ತೀರಿ, ಅತ್ಯಾಚಾರ ಮಾಡ್ತೀರಿ.
BJP ನುಣುಚ್ಕೊಳಕ್ಕೆ ಈ ರೀತಿ.
ಒಬ್ಬ ಸಂಸದ ಅವನು ಇಂಥವೆಲ್ಲ ಕೆಲಸ ಮಾಡಿದ್ರೆ ಮಾಡ್ತಾರ? ಆಯ್ತು, ಯಾರೋ ಹೇಳ್ಯಾರಪ್ಪ ಮಾಡಿ ಕಾಂಗ್ರೆಸ್ ಮಾಡ್ತಾರಂದ್ರೆ ಕಾಂಗ್ರೆಸ್ ಮಾಡಂತ ಹೇಳ್ತಾರೆ. ತಾವು ಮಾಡಿದವ್ರು ಯಾರು? ಯಾರು ಕಾಂಗ್ರೆಸ್ ಅವ್ರು ಮಾಡಂತ ಹೇಳ್ತಾರ? ಯಾರು ಮಾಡಂತ ಹೇಳೋದಿಲ್ಲ. ಸುಮ್ಮನೆ ಅದು 5 ವರ್ಷ 7 ವರ್ಷ ಹಳೇದು ಪಳೇದು ಎಲ್ಲ ಹಳೇದು ಇರ್ತದೆ, ಹೊಸದು ಇರ್ತದೆ, ಅಲ್ಲಿ ಇಲ್ಲ ಅಂತಿರಂಗಿಲ್ಲ. ಹೇಳಿದ್ನಲ್ಲ ಸೈಕೋ, ಒಂದು ಇದನ್ನೇ ಹಿಂಗಿರ್ತದೆ ಮೋಸ್ಟ್ಲಿ.
ಸರ್, ಈಗ ವಿಜೇಂದ್ರ ಹೇಳ್ತಾರೆ ಸರ್, ಇದನ್ನು ಕಾಂಗ್ರೆಸ್ನವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ. ಮೊದಲನೇ ಹಂತ ಚುನಾವಣೆಯಲ್ಲಿ ಇದು ವರ್ಕೌಟ್ ಆಗಲಿಲ್ಲ, ಈಗ ಎರಡನೇ ಹಂತದಲ್ಲಿ ಇದನ್ನ ಹೆಚ್ಚು ಅದನ್ನ ಪ್ರಚಾರ ತಗೋತಾ ಇದ್ದಾರೆ ಕಾಂಗ್ರೆಸ್ನವರು.
ನಾವು ಅದನ್ನು ರಾಜಕೀಯವಾಗಿ ನಾವೇನು ಮಾಡಿಲ್ಲ. ಬಹಿರಂಗ ಪಡಿಸಿದವ್ರು ಯಾರು? ನಾನು ಡ್ರೈವರು, ಸುಡುಗಾಡು, ಇದೇ ಕಾನೂನು SIT enquiry ನಡೆದದ. ಬಿಟ್ಬಿಡಿ ಸಾಕಿ. ನಮಗೆ ಅದನ್ನು ಹೇಳಕ್ಕೆ ಜನನೂ ಈಗ ನನಗೆ 2-3 ದಿವಸ ಆಯ್ತು ಜನ ಸರ್ ಏನು TV on ಮಾಡಿದ್ವಿ ಇವತ್ತು ಬೆಳಗ್ಗೆ ಯಾರು ಹೋಗ್ತಾರೆ ಬೆಂಗಳೂರು ಫೋನ್ ಮಾಡಿದೆ, ಸಾಕಾಗಿದೆ ಸರ್ TV ನೋಡೋದೇ ಬಿಟ್ಬಿಟ್ಟಿದ್ದೀವಿ. ಈಗ ಬೆಳಗ್ಗೆ ಎದ್ದು ಕೂಡ ಬರೀ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಎಟ್ಟರೆ ಅದು ಬಿಟ್ಬಿಡಿ ಅದನ್ನು. ಬೇರೆ ಬೇರೆ ಮಕ್ಕಳಿಗೆ ಪರಿಣಾಮ ಬೀಳ್ತದೆಲ್ಲ, ಹೆಣ್ಮಕ್ಳ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಬರ್ತದೆ.
ಇನ್ನೂ
ನನಗೆ ಬೆಳಿಗ್ಗೆ ಹೇಳಿದ್ರು ಯಾರೊಬ್ರು ಏನು ಸರ್ ಸಾಕಾಗಿದೆ, ಟೆಲಿವಿಷನ್ ಆನ್ ಮಾಡಿದ್ರೆ ಇದೇ ಬರ್ತದೆ ಪ್ರಜ್ವಲ್ ರೇವಣ್ಣ.
ಸರ್, ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ. ಜರ್ಮನಿಯಿಂದ ಮತ್ತೆ ದುಬೈಗೆ ಹೋಗಿದ್ದಾರೆ ಅನ್ನೋಂಥ ಏನು?
ಪ್ರಜ್ವಲ್ ರೇವಣ್ಣ.
ಕಾನೂನು ಕೋರ್ಟ್ ಇದೆ, ಕಾನೂನಿದೆ, ಸರ್ಕಾರ ಗಂಭೀರವಾಗಿದೆ, ಲುಕ್ಔಟ್ ನೋಟಿಸ್ ಇದೆ, ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ದೀವಿ. ಹಾಜರಾಗಲಿಕ್ಕಂದ್ರೆ ಭಾಳ ಕಠಿಣ ಪರಿಸ್ಥಿತಿ ನೋಡಿ ಎದುರಿಸ್ತಾರೆ. ಅವ್ರು ಎಲ್ಲೇ ಇದ್ರೂ ಕೂಡ ಪಾತಾಳದಿದ್ರು ಕೂಡ ಹಿಡ್ಕೊಂಡ್ಬರ್ತೀವಿ.
ಸರ್, ಮೊನ್ನೆ ಅಣ್ಣಾಮಲೈಯವ್ರು ಬಂದಾಗ ಸಿದ್ದರಾಮಯ್ಯ ಅವರಿಗೆ ಹೆಂಗೆ ಅರೆಸ್ಟ್ ಮಾಡಬೇಕು ಅದೆಲ್ಲ ಸರ್ಕಾರದ ಮೇಲೆ ಗೊತ್ತಿರುತ್ತಾ, ಆದರೂ ಬಿಟ್ಟಿದ್ದಾರೆ ಅಂತ ಅವರೇ ಹೇಳಿದ್ರು.
ಅಣ್ಣಾಮಲೈ ಪೊಲೀಸ್ ಆಗಿದ್ದವರು, ತುಸು ಪೊಲೀಸ್ ಕಾನೂನುಗಳು ಹೇಳಿರ್ತಾರೆ.
ಹ್ಞೂ.
ನಾ MP Patil ಗೊತ್ತಿರಂಗಿಲ್ಲ ಕಾನೂನ ಸೆಕ್ಷನ್. ನಾವು ರಾಜಕೀಯವಾಗಿ ರಾಜಕೀಯ ಭಾಷಣ ಮಾತಾಡ್ತೀವಿ,
Yes sir, thank you.
Yes sir.
ಮತ್ತೇನಿಲ್ಲ. ಇದೇ ಬರೀ ಮೊದಲೇ ಹಂತ ಎರಡನೇ ಹಂತ ಕೂಡಿ ನಾವು ಕನಿಷ್ಠ ಪಕ್ಷ 20ರಿಂದ 22 ಸೀಟ್ ಗೆಲ್ತೀವಿ.
ಅಲ್ಲ, ಈಗ ಎರಡನೇ ಹಂತದ ಮತದಾನ ಇದೆ ಸರ್, ಇಲ್ಲಿ ಎಷ್ಟು ಅಂದ್ರೆ ಈಗ ಎಲ್ಲ ಕಡೆ ಓಡಾಡಿದ್ದೀರಾ ಸರ್ ನೀವು?
14ರಲ್ಲಿ 10 ಗೆಲ್ತೀವಿ ನಾವು. ಮೊದಲೇ ಇದರಲ್ಲೂ ಕೂಡ 10 ಗೆಲ್ತೀವಿ, ಇದರಲ್ಲೂ ಕೂಡ 10 ಗೆಲ್ತೀವಿ.
ಕನಿಷ್ಠ ಪಕ್ಷ 20 ಸೀಟ್ಸ್ ಗೆಲ್ತೀವಿ minimum. It may cross minimum 20 also, 22, 24 ಹೋಗ್ಬೋದು.
ಮೋದಿದು ಏನೋ ಹವಾ ಈ ಸರಿ ವರ್ಕೌಟ್ ಆಗಲ್ಲ.
ಏನೂ ಆಗಲ್ಲ, ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾರೂ ಆಗಿಲ್ಲ, ಅಚ್ಚೇ ದಿನ ಬಂದಿಲ್ಲ, ಯುವಕರಿಗೆ ಉದ್ಯೋಗ ಸಿಕ್ಕಿಲ್ಲ. ನಾ ಖಾನೆ ನಾ ಖಾವು ನಾ ಖಾನು ನಾ ಖಾವುಂಗ ನಾ ಖಾನೆ ದೂಂಗ, ಎಲೆಕ್ಟ್ರಲ್ ಬಾಂಡ್ಸ್ದಾಗೆಲ್ಲ ಅದು ಬಹಿರಂಗ ಆಗ್ಯದ. ಹೀಗಾಗಿ ಯಾವುದು ಮೋದಿಯವ್ರದ್ದು ಯಾವುದು ವರ್ಕೌಟ್ ಆಗೋದಿಲ್ಲ.
Yes sir, thank you sir.
ಈ ಸರ್ಕಾರ 5 ವರ್ಷ ನಡೆಯೋದಿಲ್ಲ ಅಂತ ಕುಮಾರಸ್ವಾಮಿ ಹೇಳ್ತಾರೆ, ಬಹುಮತದ.
ಇನ್ನು ಕುಮಾರಸ್ವಾಮಿ ಕೈಗೆ 65 MLAs ಬೇಕು ಸರ್ಕಾರ ಕೊಡ್ಬೇಕಂದ್ರೆ. ಪ್ಲಸ್ ಅವ್ರದೇ ಕುಮಾರಸ್ವಾಮಿ ಅವ್ರದ್ದೇ ಈಗ ರೇವಣ್ಣ, ಪ್ರಜ್ವಲ್ ರೇವಣ್ಣ ಕೇಸ್ ಆದ್ಮ್ಯಾಗ ಆ MLAಗಳು ಬಂದು ಇಲ್ಲಿ ಸೇರ್ತಾರೆ. ಅವಾರ್ಡ್ ಸೇರಿದ್ರಂದ್ರೆ 2/3 75 MLA ಬೇಕಾಗ್ತವೆ. 75 MLAನ ರಾಜೀನಾಮೆ ಕೊಟ್ಟು ಶಿಶಿ ಇಲ್ಲ ಗಿಂದ್ರಿಸಿ ಅಗ್ರದ ಮಗನ. ಹಾಂ, ಚಿಕ್ಕಪ್ಪ ಅದು.
ಸರ್, ಈಗ JDS BJP ಜೊತೆ ಮೈತ್ರಿಯಾಗಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತ ಸ್ಥಿತಿಗೆ ಬಂತು ಸರ್.
ಹಾಂ,
JDS BJP ಜೊತೆ ಮೈತ್ರಿ ಮಾಡಿಕೊಂಡು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತ.
BJP ಅವ್ರ ಪಶ್ಚಾತ್ತಾಪ ಆಗ್ಯದ, ಇವ್ರು ಕೂಡ ಯಾಕೆ ಮೈತ್ರಿ ಮಾಡ್ಕೊಂಡಿವಿ ನಾವು ಅಂತ.
Thank you sir.
Right.
Thank you.